ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪರಿವರ್ತನವಾದ ಬಂಗಾರಪೇಟೆ ತಾಲೂಕು ಶಾಖೆ ಅಧ್ಯಕ್ಷ ವಿ ಮುನಿಯಪ್ಪ ಪತ್ರಿಕೆ ಹೇಳಿಕೆ ನೀಡಿ ಮಾತನಾಡಿದರು. ಬಂಗಾರಪೇಟೆ ತಾಲೂಕು ಕಸಬಾ ಹೋಬಳಿ ಸದರಿ ಐತಾಂಡಹಳ್ಳಿ ಗ್ರಾಮವು ಬಂಗಾರಪೇಟೆ ಪಟ್ಟಣದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುತ್ತದೆ ಮತ್ತು ಹಾಲಿ ಬಂಗಾರಪೇಟೆ ಪಟ್ಟಣವು ಈಗ ನಗರಸಭೆಗೆ ಸೇರಿರುವುದರಿಂದ ಸದರಿ ಸರ್ಕಾರಿ. ಆದ್ದರಿಂದ ತಾವುಗಳು ಬಂಗಾರಪೇಟೆ ತಾಲೂಕು ಕಸಬಾ ಹೋಬ ಐಕಾಂಡಹಳ್ಳಿ ಗ್ರಾಮದ ಒಂದು ಸರ್ವೆ ನಂ ಐವತ್ತೆಂಟರಲ್ಲಿ ನಾಲ್ಕು ಮೈನಸ್ ಶೂನ್ಯ ಎಂಟು ಗುಂಟೆ ಹುಲ್ಲುಬ ಖರಾಬು, ಎರಡು ಸರ್ವೆ ನಂ ಎಪ್ಪತ್ನಾಲ್ಕರ ಶೂನ್ಯ ಮೈನಸ್ ಇಪ್ಪತ್ತೇಳು ಗುಂಟೆ ಸರ್ಕಾರಿ ಗುಂಡು ತೋಪು ಮತ್ತು ಮೂರು ಸರ್ವೆ ನಂ ಒಂದು ಸಾವಿರ ಮುನ್ನೂರ ಹತ್ತರಲ್ಲಿ ಗುಂಟೆ ಕೆರೆಗುಂಡಿ ಜಮೀನುಗಳನ್ನು ಒತ್ತುವರಿದಾರರಿಂದ ತೆರವುಗೊಳಿಸಿ ಯಾವುದೇ ವ್ಯಕ್ತಿಗಳಿಗೆ ಸರ್ಕಾರಿ ಜಮೀನುಗಳನ್ನು ಮಂಜೂರು ಮಾಡಬಾರದೆಂದು ಮತ್ತು ಒತ್ತುವರಿದಾರರಿಂದ ತೆರವುಗೊಳಿಸಬೇಕಾಗಿ ಜಮೀನುಗಳನ್ನು ಅಳತೆ ಮಾಡಿಸಿ ಜಮೀನುಗಳಿಗೆ ಬೌಂಡರಿ ಗುರುತಿಸಬೇಕಾಗಿ ಒಂದು ವೇಳೆ ತಾವುಗಳು ಸದರಿ ಜಮೀನುಗಳನ್ನು ಒತ್ತುವರಿದಾರರಿಂದ ತೆರವುಗೊಳಿಸದೆ ಜಮೀನುಗಳನ್ನು ಅಳತೆ ಮಾಡಿ ಬೌಂಡರಿಯನ್ನು ಗುರುತಿಸದೆ ಇದ್ದ ಪಕ್ಷದಲ್ಲ ಸಮಿತಿಯು ಹೋರಾಟಕ್ಕೆ ಮುಂದಾಗುತ್ತೇವೆ ಎಂದು ಮಾಧ್ಯಮಗಳ ಮೂಲಕ ತಿಳಿಸಿದರು.
ಹೇಳ್ಬೇಕ್ರೆ.
ಇವತ್ತು ಬಂಗಾರಪೇಟೆ ತಾಲೂಕು ಶಾಖೆ ವಿ ಮುನಿಯಪ್ಪ ಅಂತ ನಾನು ಪ್ರಧಾನ ಡಿ ಎಸ್ ಎಸ್ ಪ್ರಧಾನ ಸಂಚಾಲಕನಾಗಿ ಮಾತಾಡ್ತಾ ಇದ್ದೀನಿ. ಇದು ನಮ್ಮದು ಕಸ್ಬೆ ಕಸ್ಬೆ ಆಗಿರೋದ್ರಿಂದ ಇವನು ಮಾಬೂಪ್ ಅಂತ ಒಬ್ಬ ಮುಸ್ಲಿಮ್ಸು ಇಪ್ಪತ್ತೈದು ಗುಂಟೆ ಜಮೀನು. ಈ ಇಪ್ಪತ್ತೈದು ಗುಂಟೆ ಜಮೀನನ್ನು ಅವನು ಸುಮಾರು ಒಂದು ಐವತ್ತು ವರ್ಷದಿಂದ ಅವನು ನೀರ್ಗೆರೆ ತೋಪಿದೆ ಇದೆ, ಅದು ಯಾರಿಗೂ ಪ್ರಶ್ನೆ ಇರಲಿಲ್ಲ. ಅವನೇ ಮಾರಾಟ ಮಾಡಿಕೊಂಡು ಅವನು ಈ ರೀತಿ ನಮಗೆ ನಾನು ಕೇಳಿದಾಗ, ಏ ಯಾಕಪ್ಪ ಈ ಥರ ನೀನ್ಯಾರೋ ನನ್ನ ಮಗನೇ ಅನ್ ಅಂದಿದ್ದ. ಅವ್ರಿಗೂ ಸಾಕ್ಷಿಗಳ ಸಮೇತ ಇದೆ ನನ್ನ ಹತ್ರ. ಅದಕ್ಕೆ ಕೂಡಲೇ ತಹಸೀಲ್ದಾರ್ ಸಾಹೇಬರು ಬಂದು ಅವನು ಬಂಧಿಸಬೇಕು. ಅವನದು ಏನಿದೆ ಡಾಕ್ಟ್ರ ಏನಿದೆ ಅವನು ಬರಲಿ, ಡಾಕ್ಟ್ರ ಇದ್ದರೆ ಇವತ್ತನೇ ವಾದ ಇವತ್ತಿನಿಂದ ನಾನು ಇವತ್ತು ನಮ್ಮ ರಾಜ್ಯ ಅಧ್ಯಕ್ಷರಿಗೂ ನಾನು ಅವರ ಗಮನಕ್ಕೂ ತಂದಿದ್ದೀನಿ ವಿಷಯ. ಅವರು ಮಾತಾಡಪ್ಪ ಪ್ರೆಸ್ ರಿಪೋರ್ಟರ್ ಅಂತ ಹೇಳಿದ್ರೆ ನಮ್ಮ ಕಾರ್ಬಳ್ಳಿ ವೆಂಕಟೇಶಣ್ಣವರು ನಮ್ಮ ಏನು ಇಲ್ಲಿ ರಾಜ್ಯ ಪ್ರಧಾನ ಸಂಚಾಲಕರು. ಇವತ್ತು ನಾವು ತಹಸೀಲ್ದಾರ್ಗೆ ಇವತ್ತು ರಜೆ ಇರೋದ್ರಿಂದ ನಾನು ಸೋಮವಾರ ದಿನ ಮನವಿ ಕೊಡ್ತಾಯಿದ್ದೀರಿ. ಈ ಮನವಿ ಪತ್ರ ಸ್ವೀಕರಿಸ್ಬೇಕು ಅಂತೇಳಿ ಇವನು ಹಿಂದಿದ್ರೆ ಇವನು ಮಾಬೂಬ್ ಖಾನು ಅವನೇನು ಅಕ್ರಮ ಮಾಡ್ಯವನೇ ಅನ್ನೋದು ಬೇರೆ ವಿಷಯದೇನಿಲ್ಲ. ಇನ್ನು ಎರಡು ಮೂರು ಇದೆ, ನಾಳೆ ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ. ಇದು ಮುಂದೆ ಇವನು ನೀನ್ಯಾರು ಅಂತ ನನ್ನ ಬ ಇದು ಅರ್ಜಿ ಹಾಕೋಕೆ ನೀನ್ಯಾರು ಅಂತೇಳಿ ನನ್ನ ಮೇಲೆ ಮಾತಾಡ್ಯವನು. ಇವನು ಕಾನೂನು ರೀತಿ ಕ್ರಮ ಕೊಳ್ಕೊಳ್ಬೇಕು ಅಂತ ಹೇಳಿ.